ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to Savihoney vlog. ಇವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದ ನಮ್ಮ ದೀಪಾವಳಿನ ಹೇಗೆ ಸೆಲೆಬ್ರೇಷನ್ ಮಾಡ್ಕೊಳ್ತೀವಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆನೇ ಬಾಳೆ ದಿಂಡಿನ ಜ್ಯೂಸ್ ಮಾಡ್ಕೊಂಡಿದ್ದೆ. ಖಾಲಿ ಹೊಟ್ಟೆಲಿ ಕುಡಿಬೇಕು ಇದನ್ನು, ತುಂಬಾ ಒಳ್ಳೆಯದು. ಕಿಡ್ನಿ ಸ್ಟೋನ್ ಇರೋರ್ಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ಗೂ ಕೂಡ ಕಿಡ್ನಿ ಸ್ಟೋನ್ ಆಗಿತ್ತು, ಹಾಗಾಗಿ ಅವಾಗವಾಗ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಜೊತೆ ಲಯನೂ ಕೂಡ ಕುಡಿತಾಳೆ. ನಾನು ಯಾವುದೇ ಡಿಟಾಕ್ಸ್ ಮಾಡ್ಕೊಂಡ್ರು ಅವಳು ಕೂಡ ಕೇಳಿ ಇಸ್ಕೊಂಡು ಕುಡಿತಾಳೆ. ಕಸರೆ ಒಗರು ಅಂತ ಏನು ಅಂದ್ಕೊಳ್ಳಲ್ಲ. ಯಾಕಂದರೆ ಅವಳು ಚಿಕ್ಕ ವಯಸ್ಸಿಂದನೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ಲು. ಇವಾಗ ಅವಳಿಗೂ ಕೂಡ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಅವಳಿಗೂ ಕೂಡ ಕೊಡ್ತೀವಿ ನಾವು. ಇನ್ನು ಎಣ್ಣೆ ಮಸಾಜ್ ಮಾಡ್ತಾಯಿದ್ದಾರೆ ಇವತ್ತು ಹಬ್ಬ ಆಗಿರೋದ್ರಿಂದ. ಋತುಗೆ ಆಲ್ರೆಡಿ ಮಾಡಿದ್ರು, ಅವಳು ಸ್ನಾನಕ್ಕೆ ಹೋಗಿದ್ಲು ಅಂತೇಳಿ ಈಗ ಲಯಾಗೆ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಅವಳಿಗೂ ಕೂಡ ಸ್ನಾನ ಕರ್ಕೊಂಡು ಹೋಗ್ತಾರೆ. ಇನ್ನು ಸಣ್ಣ ಪುಟ್ಟ ಕೆಲಸ ಏನಿದ್ರು ನಾನು ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಲಯಾಗೆ ಋತುಗೆ ತಿಂಡಿ ಬೇಕೇ ಬೇಕಲ್ವ ಟೈಮ್ ಸರಿ, ಹಾಗಾಗಿ ಸ್ವಲ್ಪ ಇವಾಗಿನ ಮಟ್ಟಿಗೆ ಏನಾದರೂ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತೇಳಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಇನ್ನು ಅಚ್ಚು ಕೂಡ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಗಾಡಿಗಳಿಗೂ ಪೂಜೆ ಮಾಡಬೇಕಾಗಿರೋದ್ರಿಂದ ಗಾಡಿ ಏನೇನು ಬೇಕು ಐಟಮ್ ಅದೆಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮನೇಲಿ ಪೂಜೆ ಆಗಿದ ತಕ್ಷಣವೇ ಎಲ್ಲ ಎತ್ಕೊಂಡು ಕೆಳಗಡೆ ಹೋಗಿ ಪೂಜೆ ಮಾಡ್ಬೋದು ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಅವರು ಮತ್ತೆ ಕೆಲಸ ಇದೆ ಅವ್ರಿಗೆ, ಇನ್ನು ಪೂಜೆ ಆಗಿದ ತಕ್ಷಣ ಕೆಲ್ಸಕ್ಕೆ ಹೊರಡಬೇಕು, ಹಾಗಾಗಿ ಬೇಗ ಬೇಗ ಮಾಡಿಟ್ಕೊಂಡ್ಬಿಟ್ಟು ಹೊರಡೋಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಮಾಡ್ಕೊಳ್ತಾ ಇದ್ದಾರೆ. ನಾವು 2 ವರ್ಷದಿಂದ ಹಬ್ಬನೇ ಮಾಡಿಲ್ಲ ಯಾವ ಹಬ್ಬನೂ, ಹಾಗಾಗಿ ದೀಪಾವಳಿಗಾದರೂ ಮಾಡೋಣ ಅಂತೇಳಿ ವೇಟಿಂಗಲ್ಲಿದ್ವಿ ಗಾಡಿಗಳ ಪೂಜೆ, ಹಾಗಾಗಿ ಮಾಡ್ತಾಯಿದ್ದೀವಿ. 2 ವರ್ಷದ ಹಿಂದೆ ಸೂತ್ಕ ಇತ್ತು ಅಂತ ಮಾಡಿರಲಿಲ್ಲ. ಹೋದ ವರ್ಷ ನಾನು ಹನಿ ಎಲ್ಲ ಹಾಸ್ಪಿಟಲಲ್ಲಿ 3 ತಿಂಗಳವರೆಗೂ ಹಾಸ್ಪಿಟ್ಲಲ್ಲೇ ಇದ್ವಲ್ಲ, ಹಾಗಾಗಿ ಅದು ಹೋದ ವರ್ಷವೂ ಮಾಡಿಲ್ಲ. ಈ ವರ್ಷನಾದರೂ ಮಾಡಲೇಬೇಕು ಅಂಥೇಳಿ ಮಾಡ್ತಾಯಿದ್ವಿ. ಮಕ್ಕಳು ಈ ಥರ ಹಬ್ಬಗಳನ್ನೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ. ಅದರಲ್ಲೂ ನಮ್ಮ ಲಯ ಅಂತೂ ಫುಲ್ ಖುಷಿಯಾಗಿದ್ಲು ಈ ಹಬ್ಬದಲ್ಲಿ. ಅವಳು ಜಾಸ್ತಿ ಹಬ್ಬಗಳಾಗಿರ್ಬೋದು, ಬರ್ತಡೇಗಳಾಗಿರ್ಬೋದು ಸೆಲೆಬ್ರೇಷನ್ನೇ ಮಾಡಿಲ್ಲ ಪಾಪ. ಅವಳಿಗೆ ಇವಾಗ 3.5 ವರ್ಷ, ಇನ್ನು ಫಸ್ಟ್ ಇಯರಲ್ಲಿ ಅಷ್ಟೊಂದು ಗ್ಯಾಪ್ನ ಇರಲ್ಲ. ಇನ್ನು 2 ವರ್ಷದಿಂದನೂ ನಾವು ಯಾವ ಹಬ್ಬ ಸೆಲೆಬ್ರೇಷನ್ ಏನೂ ಮಾಡ್ಕೊಂಡಿಲ್ಲ, ಮತ್ತು ಬರ್ಡೇಗಳನ್ನೂ ಮಾಡಿಲ್ಲ. ಅಟ್ಲೀಸ್ಟ್ ಇವಾಗಲಾದರೂ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀವಿ. ತುಂಬಾ ಖುಷಿ ಪಡ್ತಾಯಿದ್ರು ಮಕ್ಕಳು ಕೂಡ. ಪಟಾಕಿ ಎಲ್ಲ ತರಿಸ್ಬಿಟ್ಟಿದ್ರು ಅವ್ರ ಡ್ಯಾಡಿ, ಹಾಗಾಗಿ ತುಂಬ ಖುಷಿಯಾಗಿದ್ದರು. ಇನ್ನು ಈ ಕಡೆ ನಾನು ಸಾಂಬ್ರಾಣಿ ಹಾಕೋಣ ಅಂಥೇಳಿ ಚಿಪ್ಗೆನೇ ನಾನು ಬೆಂಕಿ ಹಾಕ್ಕೊಂಡು ಕೆಂಡ ಮಾಡ್ಕೊಳ್ತೀನಿ. ಒಂದು ಚಿಪ್ಪಿದ್ರೆ ಸಾಕು, ಆರಾಮಾಗಿ ಕೆಂಡ ಆಗುತ್ತೆ ಸಾಂಬ್ರಾಣಿ ಹಾಕೋ ಅಷ್ಟು. ಹಾಗಾಗಿ ನಾವು ಯಾವಾಗಲೂ ಅದೇ ಥರ ಮಾಡ್ಕೊಳ್ಳೋದು ಪೂಜೆ ಟೈಮಲ್ಲೆಲ್ಲ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೀಪ ಎಲ್ಲ ಅಂಟಿಸ್ಬಿಟ್ಟು ಇನ್ನು ಕೆಳಗಡೆ ಹೋಗೋಣ ಅಂತೇಳಿ. ನಾವು ಈ ಥರ ಪೂಜೆ ಅಂತ ಬಂದರೆ ಎಲ್ಲರೂ ನಿಂತ್ಕೊಂಡು ಎಲ್ಲರೂ ಸೇರಿಕೊಂಡು ಪೂಜೆ ಮಾಡ್ತೀವಿ. ಆವಾಗಲೇ ನಮಗೆ ಹಬ್ಬ ಕಂಪ್ಲೀಟ್ ಆಯಿತು ಅಂತ ಅನ್ಸೋದು. ಯಾವುದೇ ಹಬ್ಬ ಆದ್ರೂ ನಾವು ಇದೇ ಥರ ಮಾಡೋದು. ಗಣೇಶ ಹಬ್ಬ, ಯುಗಾದಿ ಹಬ್ಬ, ದೀಪಾವಳಿ ಈ ಥರ ಮಾಡ್ಕೊಂಡ್ರೇ ನಮಗೆ ಸಮಾಧಾನ ಆಗೋದು. ಒಬ್ಬರು ಇಲ್ಲ ಅಂದ್ರೂ ನಮಗೆ ಮಿಸ್ಸಿಂಗ್ ಅನಿಸ್ತಾ ಇರುತ್ತೆ, ಅದು ಹಬ್ಬ ಫುಲ್ಫಿಲ್ ಅನ್ಸೋದೇ ಇಲ್ಲ. ಹಾಗಾಗಿ ಈ ಥರ ಮಾಡ್ತೀವಿ ನಮ್ಮ ಎಲ್ಲ ಹಬ್ಬದಲ್ಲೂ ಕೂಡ. ನೀವು ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ. ಲಯನ್ನು ನೋಡ್ತಾ ಇದ್ದೀರಲ್ವ, ಲೆಫ್ಟ್ ಸೈಡಿಂದ ಬೆಳಗ್ತಾ ಇದ್ಲು. ಹಾಗಲ್ಲ ಮಗನೇ, ಹಿಂಗೆ ರೈಟ್ ಸೈಡಿಂದ ಬೆಳಗಬೇಕು ಅಂತ ಹೇಳ್ಕೊಟ್ರೆ ನಂಗೆ ಗೊತ್ತಮ್ಮ ಲೆಫ್ಟು ರೈಟು ಅಂತೇಳಿ ನನಗೆ ಹೇಳ್ಕೊಡ್ತಾ ಇದ್ಲು ಅವಳು.
ಇನ್ನು ಪೂಜೆ ಸಾಮಾನೆಲ್ಲ ಕೆಳಗಡೆ ತೊಗೊಂಡು ಹೋಗ್ಬಿಡೋಣ ಗಾಡಿ ಪೂಜೆಗೆ ಅಂಥೇಳಿ ತೊಗೊಂಡು ಹೋಗ್ತಾ ಇದ್ವಿ. ಈ ಲಯ ಇದ್ದಾಳಲ್ಲ, ತುಂಬಾ ತೀಟೆ. ಆ ಮಣ್ಣಲ್ಲೆಲ್ಲ ಆಡಿ ಆಲ್ರೆಡಿ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಿಟ್ಟಿದ್ಲು. ಅಲ್ಲಿ ಬೆಕ್ಕುಗಳು ಬೇರೆ ಇದ್ವು, ಅವನ್ನ ಹಿಡಿಯೋ ಕೆಲಸನೇ ಮಾಡ್ತಾಯಿದ್ಲು. ಬರೀ ತೀಟೆ ಅಂದರೆ ಸುಮ್ಮನೆ ಇರಲ್ಲ ಅವಳು, ಅಷ್ಟು ತೀಟೆ. ಇನ್ನು ನಾವು ಯಾವ್ದಾದ್ರು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಅಷ್ಟು ತೀಟೆ ಅವಳು. ಅವಳನ್ನ ನೋಡಿಕೊಂಡೇ ಇರಬೇಕು, ಇಲ್ಲಾಂದರೆ ಇನ್ನೇನೋ ಮಾಡ್ಕೊಂಬಂದ್ಬಿಡ್ತಾಳೆ ಅನ್ನೋ ಭಯ ಒಂದು ಕಡೆ ಇರುತ್ತಲ್ವ. ನಾನು ಅವಳನ್ನ ಸ್ವಲ್ಪ ಗಮನಿಸ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡ್ ಅಷ್ಟೊತ್ತಿಗಾಗಲೇ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಗಂಧ ಇಟ್ಟು, ಹೂವು ಎಲ್ಲ ಹಾಕಿ ರೆಡಿ ಮಾಡಿಬಿಟ್ಟಿದ್ರು. ಟೂ ವೀಲರ್ನೆಲ್ಲ ಮೊದಲೇ ವಾಷಿಂಗ್ ಕೊಟ್ಬಿಟ್ಟಿದ್ರು ಒಂದು ದಿನಕ್ಕೆ ಮುಂಚೆನೇ, ಅದು ಸರ್ವಿಸ್ ಇತ್ತು ಅಂಥೇಳಿ. ಇನ್ನು ಕಾರು ಸರ್ವಿಸ್ ಏನು ಇರಲಿಲ್ಲ, ಹಾಗಾಗಿ ಅವರು ಬೆಳಗಿನ ಜಾವ 4 ಗಂಟೆಲಿ ಎದ್ದು ಅವರೇ ವಾಶ್ ಮಾಡಿದರು. ಕ್ಲೀನಾಗಿ ವಾಶ್ ಮಾಡಬೇಕು ಅವ್ರಿಗೆ. ಒಂದು ಕಾರ್ ಕ್ಲೀನ್ ಮಾಡೋಕ್ಕೆ ಏನಿಲ್ಲ ಅಂದರೂ 2 ಅವರ್ ಟೈಮ್ ಬೇಕು ಅವ್ರಿಗೆ. ಅದನ್ನು ಉಜ್ಜಿ ಉಜ್ಜಿ ಸಂಧಿ ಮೂಲಿ ಧೂಳೆಲ್ಲ ತೆಗ್ದು ಒಡೆದು ಕ್ಲೀನ್ ಮಾಡಿಸೋದಕ್ಕೆ 2 ಅವರ್ ಟೈಮ್ ಆಗೇ ಆಗೋಗುತ್ತೆ. ಅಷ್ಟು ಕ್ಲೀನ್ ಅವ್ರ ಕಾರು ಗಾಡಿಗಳು ಅಂತ ಬಂದರೆ ಕಾಂಪ್ರೂನೇ ಆಗಲ್ಲ. ಎಷ್ಟೇ ಲೇಟ್ ಆದರೆ ಕೈಯೇ ಇಡಲ್ಲ, ಅದಕ್ಕೆ ಟೈಮ್ ಮಾಡಿಕೊಂಡೇ ಕೈ ಇಡೋದು ಹಾಗೆ ಅವರು. ಇನ್ನು ಪೂಜೆ ಟೈಮ್ ಅಂದರೆ ಕೇಳಬೇಕಾ, ಅಷ್ಟು ನೀಟಾಗಿ ಮಾಡಿರ್ತಾರೆ. ಇನ್ನು ಪೂಜೆನೂ ಕೂಡ ಮುಗಿಸ್ಕೊಳ್ತಾ ಇದ್ದೀವಿ. ಇನ್ನು ಅವ್ರು ಆಫೀಸ್ಗೆ ಹೋಗೋಕೆ ಟೈಮ್ ಆಗುತ್ತೆ ಅಂತೇಳಿ. ಈ ಲಯ ಅಂತೆ ಒಂದು ದೊಡ್ಡ ಟಾರ್ಚರು. ರೋಡಲ್ಲಿ ಹೋಗ್ತಾ ಇರೋ ಮಕ್ಕಳನ್ನು ಕೂಡ ಕರ್ಕೊಂಡು ಬಂದುಬಿಟ್ಟು ಇಲ್ಲೇ ನಿಂತ್ಕೊಂಡು ನೀನು ಎಲ್ಲೂ ಹೋಗ್ಬೇಡ ಅಂತೇಳಿ ಅವ್ರಿಗೆ ಟಾರ್ಚರ್ ಕೊಡ್ತಾ ಇರ್ತಾಳೆ. ಅವ್ರಿಗೆ ಹೋಗಬೇಕು ಅಂದ್ರೂ ಬಿಡ್ತಾ ಇರಲ್ಲ. ಏ ನಿಂತ್ಕೋ ಪ್ಲೀಸ್, ಹಂಗೆಲ್ಲ ಹೋಗ್ಬಾರ್ದು, ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಅವ್ರಿಗೆ ಎಷ್ಟು ಬ್ರೈನ್ ವಾಶ್ ಮಾಡ್ತಾಯಿದ್ಲು ಅವಳು, ಅವಳ ಜೊತೆ ಆಟ ಆಡೋದಕ್ಕೋಸ್ಕರ. ಅದನ್ನು ನಾನು ನಕ್ಕೊಂಡು ಏನೇ ನೀನು ಇಷ್ಟೊಂದು ತೀಟೆ ಅಂತೇಳಿ ಅವಳಿಗೆ ಬೈತಾ ಇದ್ದೆ. ಲಯನೂ ಅಷ್ಟೇ, ಋತುನೂ ಅಷ್ಟೇ. ಋತು ಪಾಪ ಅವಳು ಹಿಂದೆ ಓಡೋದು, ಈ ಲಯ ಮುಂದೆ ಓಡೋದು, ಇದೇ ಕೆಲಸ ಆಗೋಯ್ತು. ಇನ್ನು ಆವಾಗವಾಗ ಒಂದೊಂದು ಸತಿ ಈ ವಿಡಿಯೋ ನಾನು ತಪ್ಪಿದ್ರೆ ಅವಳು, ಅವಳು ತಪ್ಪಿದ್ರೆ ನಾನು ಅಂಥೇಳಿ ವಿಡಿಯೋ ಮಾಡ್ಕೊಳ್ತಾ ಇದ್ವಿ. ಇನ್ನು ಪೂಜೆನೂ ಕೂಡ ಮುಗಿಸ್ಕೊಂಡ್ವಿ. ಗಾಡಿಗಳನ್ನೂ ಅಷ್ಟೇ ಹೋದ ವರ್ಷವೂ ಮಾಡಿರಲಿಲ್ಲ, ಆಚೆ ವರ್ಷವೂ ಮಾಡಿರಲಿಲ್ಲ, 2 ವರ್ಷದಿಂದ. ಹಾಗಾಗಿ ಈ ವರ್ಷ ಸ್ವಲ್ಪ ಆರಾಮಾಗಿ ತೃಪ್ತಿಯಾಗಿ ಪೂಜೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದಾರೆ. ಅಮಾವಾಸ್ಯೆ ಟೈಮಲ್ಲಿ ನಾವು ಪೂಜೆ ಮಾಡೋದು. 2 ದಿನ ಅಮಾವಾಸ್ಯೆ ಬಿದ್ದಿದೆ ಈ ಸತಿ. ಇನ್ನು ಮಂಡೇ ಮಂಗಳವಾರ, ಮಂಡೇ ಮಧ್ಯಾಹ್ನದಿಂದ ಸ್ಟಾರ್ಟಾಗಿ ಮಂಗಳವಾರದವರೆಗೂ ಇರುತ್ತೆ. ಹಾಗಾಗಿ ಇನ್ನು ಅವ್ರಿಗೆ ಟೈಮ್ ಇಲ್ಲ ಸೋಮವಾರ ಅಂಥೇಳಿ ನಾವು ಮಂಗಳವಾರ ಪೂಜೆನೆಲ್ಲ ಇಟ್ಕೊಂಡ್ವಿ. ಹಬ್ಬನೂ ಅವತ್ತೇ ಮಾಡಿಬಿಡೋಣ ಅಂಥೇಳಿ. ಇನ್ನು ಅವ್ರಿಗೆ ಕೆಲಸ ಅವತ್ತು ಕೂಡ ಇತ್ತು, ಫ್ರೀನೇ ಇರಲಿಲ್ಲ ಅಂಥೇಳಿ ಪೂಜೆನಾದರೂ ಮಾಡ್ಬಿಟ್ಟು ನೀನು ಹೋಗಚ್ಚು, ಅಡುಗೆ ಕೆಲಸ ಏನಿದ್ರು ನಾನು ಮಾಡ್ಕೊಳ್ತೀನಿ ಅಂಥೇಳಿ ಅವರು ಪೂಜೆ ಮಾಡಿ ಹೋದರು. ಇನ್ನು ಲಯ ನೋಡ್ತಾ ಇದ್ದೀರಲ್ವ, ಎಷ್ಟು ತೀಟೆ ಅಂದರೆ ಆ ಗಾಡಿ ಮೇಲೂ ಸಮೇತ ಕುತ್ಕೊಂಡು ಗಾಡಿ ಓಡಿಸ್ತೀನಿ ನಾನು ಅಂತ ಇದ್ದಾಳೆ. ಆ ಹ್ಯಾಂಡಲೆಲ್ಲ ತಿರುಗಿಸ್ತಾ ಇದ್ಲು. ನಾನು ಹಂಗೂ ಬೈತಾ ಇದ್ದೆ, ಹ್ಯಾಂಡಲೆಲ್ಲ ತಿರುಗಿಸಿದ್ರೆ ಗಾಡಿ ಮುಂದೆ ಹೋಗ್ಬಿಡುತ್ತೆ, ಆಮೇಲೆ ನಿಂಗೆ ಓಡ್ಸೋಕ್ಕೆ ಬರಲ್ಲ ನೋಡು ಅಂಥೇಳಿ. ಆಮೇಲೆ ತೀಟೆ ಇಳಿದ್ಬಿಟ್ಟು ಮತ್ತೆ ಅಲ್ಲಿ ಪಕ್ಕದಲ್ಲೆಲ್ಲ ಆಟೋ ನಿಂತಿದ್ವಲ್ಲ, ಆ ಆಟೋದಲ್ಲೆಲ್ಲ ಹೋಗಿ ಕುತ್ಕೊಳ್ಳೋದು ಅದೆಲ್ಲ ಮಾಡ್ತಾಯಿದ್ಲು. ನನ್ನ ಹಸ್ಬೆಂಡು ಕೂಡ ಇನ್ನು ಪೂಜೆ ಇನ್ನೇನು ಮುಗೀತು ಅಂಥೇಳಿ ಕುಂಬಳಕಾಯಿ ಹೊಡಿತಾ ಇದ್ದಾರೆ. ಈ ಸತಿ ಚಿಲ್ಲರೆ ಎತ್ಕೊಳ್ಳೋಕೆ ಯಾರೂ ಇರಲಿಲ್ಲ, ಅದಕ್ಕೆ ನಗ್ತಾ ಇದ್ವಿ. ನಾವು ಚಿಕ್ಕವರಿದ್ದಾಗ ಹೆಂಗೆ ಓಡೋಗಿ ಚಿಲ್ಲರೆ ಹಾಕ್ಕೊಳ್ತಾ ಇದ್ವಿ ಪೂಜೆ ಮಾಡ್ತಾಯಿದ್ರೆ, ಇವಾಗ ನೋಡು ಎಷ್ಟು ಚೇಂಜ್ ಆಗಿಬಿಟ್ಟಿದೆ ಲೈಫು, ಜನ್ರೇಷನ್ನು ಹೀಗೆ ಅಂಥೇಳಿ. ಋತುನೇ ಹಾಯ್ಕೋತಾ ಇದ್ಲು ಅದನ್ನ. ಹಾಯ್ಕೊಂಡಾದರೆ ಬೇರೆಯವ್ರಿಗೆ ಕೊಟ್ಟಳು. ಇನ್ನು ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಗಾಡಿ ಮೂವ್ ಮಾಡಬೇಕಲ್ವ, ಮಾಮೂಲಿ ಆ ಜಾಗಕ್ಕೆಲ್ಲ ನಿಲ್ಲಿಸ್ಬಿಡೋಣ ಅಂಥೇಳಿ ಟೂ ವೀಲರ್ನೆಲ್ಲ ಅವರೇ ನಿಲ್ಲಿಸ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಾರ್ನು ಕೂಡ ಸ್ವಲ್ಪ ಮೂವ್ ಮಾಡಿ ಹಿಂದೆ ನಿಲ್ಲಿಸ್ತಾ ಇದ್ರು. ಮತ್ತೆ ಏನು ಅನ್ನಿಸ್ತಾ ಏನೋ ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಬನ್ನಿರಿ ಅಂಥೇಳಿ ನಮ್ಮನ್ನು ಕೂಡ ಕರೆದ್ರು. ಹಾಗಾಗಿ ಪೂಜೆ ಸಾಮಾನು ಕೂಡ ಕಾರಲ್ಲೇ ಇಟ್ಕೊಂಡು ಮುಂದೆ ಹೋಗೋಣ ಅಂಥೇಳಿ ಒಂದು ಸ್ವಲ್ಪ ದೂರ ಹೋಗ್ತಾಯಿದ್ವಿ. ಇನ್ನು ಮುಂದೆ ಹೋಗ್ಬಿಟ್ಟು ಹಾಗೆ ಬರೋದಾ ಅಚ್ಚು ಅಂತ ನಾನು ಕೇಳ್ತಾಯಿದ್ರೆ, ಅವಳು ಹನಿ ಇದ್ದಾಳಲ್ಲ, ಅವಳು ಇಲ್ಲ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ಲಯ ಅಂತೇಳಿ ಲಯಗೆ ರೇಗಿಸ್ತಾ ಇದ್ಲು. ಲಯ ಹೌದಾ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಾ, ಯಾಕಂದರೆ ಅವ್ರ ಡ್ಯಾಡಿ ಡ್ಯೂಟಿ ಮೇಲೆ ಮೈಸೂರಿಗೆ ಹೋಗ್ತಾ ಇರ್ತಾರೆ ಒಂದು ದಿನ ಬಿಟ್ಟು ದಿನ. ಹಾಗಾಗಿ ಮೈಸೂರಿಗೆ ಹೋಗ್ತಾ ಇದ್ದೀವಿ ಇವತ್ತು, ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಪಪ್ಪ ಅಂತ ಅಂದ್ಕೊಂಡು ಕೂತಿದ್ಲು. ನಾವು ಬಟ್ಟೆನೇ ತಂದಿಲ್ಲ ಏನಿಲ್ಲ ಅಂತ ಹೇಳ್ತಾ ಇದ್ಲು. ಹಾಗಾದರೆ ಮೈಸೂರಿಗೆ ಹೋಗೋದು ಬೇಡ, ಇಲ್ಲೇ ಎಲ್ಲಾದರೂ ಹೋಗಿ ಏನಾದ್ರು ತಿನ್ಕೊಂಡು ಬರೋಣವಾ ಅಂತ ಇದ್ಲು. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಬೇಕು, ತಿನ್ನೋದೆಲ್ಲ ಬೇಡ, ಏನಾದರೂ ಐಸ್ ಕ್ರೀಮ್ ತಿನ್ನಿ ಅಂದೆ.
ನನಗೆಲ್ಲ ಐಸ್ ಕ್ರೀಮು?
ನೀನ್ ತಿಂತೀಯ ತಂದ್ರು.
ಡಯಟ್ ಡಯಟ್
ಹ್ಞೂ, ನನಗೆಲ್ಲ ಐಸ್ ಕ್ರೀಮು?
ಡಯಟ್ ತಗೋ, ಇದು ಕೊಡೋದು.
ನಾನು ತಿನ್ನಲ್ಲ ಬಿಡು ಮಗನೆ, ಪಪ್ಪ ಗೊತ್ತು, ಅದಕ್ಕೆ ಮೂರೇ ತೊಗೊಂಬಂದಿದ್ದಾರೆ. ನಾನು ತಿನ್ನಲ್ಲ ಚಿನ್ನು, ಸುಮ್ಮನೆ ಅಂದೆ. Thank you.
ಹಂಗಂದ್ರೆ ಎಲ್ಲರೂ ತೋರಿಸ್ಬಿಟ್ಟೆ ತಿಂತೀವಿ. ಹ್ಞೂ ಹ್ಞೂ.
ನಮ್ಮನ್ನು ಕೂಡ ಬಿಟ್ಬಿಟ್ಟು ಅವರು ಡ್ಯೂಟಿಗೆ ಹೋದರು ಅಚ್ಚು. ಇನ್ನು ನಾನು ಅಡುಗೆ ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಾನು 12 ಗಂಟೆಗೆ ಆಗಿತ್ತು ಮನೆಗೆ ಬಂದಾಗ. ಇನ್ನೊಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಅಡುಗೆ ಶುರು ಮಾಡಿಕೊಂಡೆ. ಅಡುಗೆ ಇವತ್ತು ಒಬ್ಬಟ್ಟು ಮತ್ತು ಸ್ವಲ್ಪ ಅನ್ನ, ರಸಮ್ಮು, ಪಲ್ಯಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಬ್ಬಟ್ಟಿಗೆ ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮೈದಾನ ನಾವು ಬಳಸಲ್ಲ, ಯಾಕಂದರೆ ಋತುಗೂ ಕೂಡ ಕೊಡೋ ಹಾಗಿಲ್ಲ, ಆಲ್ಮೋಸ್ಟ್ ನಮ್ಮನೇಲಿ ಮೈದಾ ಹೆಚ್ಚಾಗಿ ಬಳಸೋದೇ ಇಲ್ಲ ನಾನು. ಸ್ವಲ್ಪ ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ, ಹಾಗಾಗಿ ಮೈದಾ ಈ ಸೋಡಾ ಇದು ಹೆಚ್ಚಾಗಿ ಬಳಸಲ್ಲ. ಹಾಗಾಗಿ ಚಿರೋಟಿ ರವೆ ಮತ್ತು 1 ಕಪ್ಪು ಗೋಧಿ ಹಿಟ್ಟು ಎರಡೂ ಸಮ ಪ್ರಮಾಣದಲ್ಲಿ ತೊಗೊಳ್ತೀನಿ, ಎಷ್ಟು ಬೇಕು ನನಗೆ ಅಷ್ಟು ಅಂಥೇಳಿ. ಇನ್ನು ನಾನು 1.5 ಕಪ್ಪಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ಹೇಗೆ ಅಂದರೆ ಮೊದಲನೇ ದಿನ ಒಬ್ಬಟ್ಟು ತಿನ್ನಲ್ಲ, ನೆಕ್ಸ್ಟ್ ಡೇ ಹಬ್ಬ ಮುಗಿದ ಮೇಲೆ ಇರುತ್ತಲ್ಲ ಆವಾಗ ಕೇಳ್ತಾರೆ, ನನಗೂ ಒಂದೇ ಒಬ್ಬಟ್ಟು ತಿಂದೆ ನಿನ್ನೆ ನಾನು, ಇವತ್ತಿಲ್ವಾ ನಂಗೆ ಬೇಕು ಅಂತ. ಹಾಗಾಗಿ ಒಬ್ಬಟ್ಟು ಕೂಡ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ ಈ ಸತಿ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೂ ಕೂಡ ಕಟ್ ಮಾಡ್ಕೊಳ್ಳೋಕೆ ಹೆಚ್ಚಿಟ್ಕೊಳ್ಳೋಕ್ಕೆ ಎಲ್ಲನೂ ತೊಳೆದಿಟ್ಕೊಂಡಿದ್ದೀನಿ. ಮುಂಚೆನೇ ನಾನು ಬೇಳೆನ ಬೇಯಿಸೋಕ್ಕಿಟ್ಬಿಟ್ಟು ಹಿಟ್ಟು ನೆನಿಬೇಕಲ್ವ ಚೆನ್ನಾಗಿ ಅಂಥೇಳಿ ಅದನ್ನೆಲ್ಲ ಫಸ್ಟ್ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡು ಅದೆಲ್ಲ ನೆನೆಯೋಷ್ಟೊತ್ತಿಗೆ ನಾನು ಪಲ್ಯ ರಸಮ್ ಎಲ್ಲ ಮಾಡ್ಕೋಬೋದು ಅಂತೇಳಿ ಈ ಕಡೆ ಮಾಡ್ಕೊಳ್ತಾ ಇದ್ದೀನಿ. ಈಗ ವೆಜಿಟೇಬಲ್ ಕಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಟೊಮೊಟೊನೂ ಕೂಡ ಬೆಂದೋಗಿತ್ತು, ನೀವು ನೋಡ್ತಾ ಇರ್ಬೋದು. ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ ರಸಮ್ಗೆ ಅಂತ. ಜೊತೆಲೇ ತರಕಾರಿ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆನೂ ಕೂಡ ಬೆಂದೋಗಿತ್ತು, ಅದನ್ನು ಕೂಡ ಬಸ್ದು ಆ ನೀರನ್ನೇ ನಾನು ರಸಮ್ಗೆ ಯೂಸ್ ಮಾಡ್ಕೊಳ್ಳೋದು. ಇನ್ನು ಹಬ್ಬದಲ್ಲಿ ಅಂತಂದರೆ ಬಾಳೆದೆಲೆಯಲ್ಲೇ ಊಟ ಮಾಡಬೇಕು. ನಮ್ಮ ಋತು ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು ಅಂತ ಕಾದಿ ಕಾದಿ ಸ್ವಲ್ಪ ಲೇಟಾಗೋಯ್ತು ಅಡುಗೆ ಮುಗಿಯೋಷ್ಟೊತ್ತಿಗೆ. ಹಂಗಾಗಿ ಅವಳು ಪಾಪ ತಟ್ಟೆಯಲ್ಲೇ ತಿಂದ್ಲು ಇವತ್ತು. ಬೆಲ್ಲನೂ ಅಷ್ಟೇ, ನಾನು ಒಬ್ಬಟ್ಟಿಗೆ ಎಷ್ಟು ಬೇಳೆ ತೊಗೊಂಡಿದ್ನೋ ಅಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನೇನು ಬೆಲ್ಲನ ಪುಡಿ ಮಾಡಿಕೊಂಡು ಅಥವಾ ಕರಗಿಸಿ ನೀರನ್ನ ಹಾಕ್ಕೊಳ್ಳಲ್ಲ, ಅದರಲ್ಲೇ ಬೇಳೆ ಎಲ್ಲ ಬಸ್ತಿರ್ತೀನಲ್ವ, ಅದಕ್ಕೇ ನಾನು ಬೆಲ್ಲ ಹಾಕ್ಕೊಂಡ್ರೆ ಸಾಕು, ಅದೇ ನೀರು ಬಿಟ್ಕೊಂಡು ತೆಳ್ಳಗಾಗ್ಬಿಡುತ್ತೆ. ಅದನ್ನೇ ನಾನು ಸ್ವಲ್ಪ ಹೊತ್ತು ಸ್ಟೀಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಕುದಿಬೇಕದು, ನೀರೆಲ್ಲ ಸ್ವಲ್ಪ ಕಡಿಮೆ ಆಗೋವರೆಗೂ ಮಾಡಿಕೊಂಡು ಅದಾದಮೇಲೆ ಸ್ಟೌವ್ನ ಆಫ್ ಮಾಡಿ ಇಟ್ಬಿಡ್ತೀನಿ. ಇನ್ನು ಅದು ತಣ್ಣಗಾಗೋಷ್ಟೊತ್ತಿಗೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ನನಗೆ ಚೆನ್ನಾಗಿ ರುಬ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ನಾನು ರುಬ್ಕೊಳ್ಳಲ್ಲ, ಜಾಲ್ರಿನಲ್ಲೇ ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಅದು ಇಳಿಯುತ್ತೆ, ಆವಾಗ ಅದು ಸಾಫ್ಟಾಗಿ ಸಿಗುತ್ತೆ ನನಗೆ ಹೂರಣ. ಹಾಗಾಗಿ ನಾನು ಇದೇ ಥರ ಮಾಡ್ಕೊಳ್ಳೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ, ನೀವು ಹೇಗೆ ಮಾಡ್ಕೊಳ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇದು ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ, ಅದನ್ನು ಅವಾಗವಾಗ ತೆಗೆದು ಕಲಸಿ ಕಲಸಿ ನೋಡ್ತಾ ಇರಬೇಕು, ಸಾಫ್ಟ್ ಆಗಿದೆಯಾ ಅಥವಾ ಇನ್ನೊಂದು ಸ್ವಲ್ಪ ನೀರೇನಾದರೂ ಬೇಕಾ ಅಂಥೇಳಿ. ಅದನ್ನು ಕೂಡ ಒಂದು ಸತಿ ಚೆಕ್ ಮಾಡಿ ಎತ್ತಿಟ್ಕೊಂಡು ಮತ್ತೆ ಪಲ್ಯಗಳು ಮಾಡ್ಕೊಂಡ್ಬಿಡೋಣ ಅಂಥೇಳಿ ನಾನು ಬೀನ್ಸ್ ಪಲ್ಯ ಮತ್ತು ಸ್ವಲ್ಪ ಕ್ಯಾಬೇಜು ಕೂಡ ಇತ್ತು ಚಿಕ್ಕದು, ಅದನ್ನು ಕೂಡ ಪಲ್ಯ ಮಾಡ್ಕೊಳ್ಳೋಣ ಅಂಥೇಳಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಪ್ರೊಸೀಜರ್ ಎಲ್ಲದಕ್ಕೂ. ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಸಿಂಪಲಾಗಿ ಮಾಡ್ತೀನಿ. ಹಬ್ಬದ ಟೈಮಲ್ಲೆಲ್ಲ ಜಾಸ್ತಿ ಮಸಾಲ ಹಾಕ್ಕೊಂಡು ಮಾಡ್ಕೊಳ್ಳೋಕೆ ಹೋಗಲ್ಲ ನಾನು, ಯಾಕಂದರೆ ಅಡುಗೆಗಳು ಜಾಸ್ತಿ ಇರುತ್ತಲ್ವ, ಎಲ್ಲ ಮಕ್ಕೊಡ್ದಂಗೆ ಅನಿಸ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಮಸಾಲೆ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ರುಚಿಯಾಗೂ ಕೂಡ ಇರುತ್ತೆ. ಇನ್ನು ನೆಕ್ಸ್ಟ್ ಡೇ ಕೂಡ ತಿನ್ಕೊಬೋದು, ಉಳಿದ್ರೆ ಬಿಸಿ ಮಾಡಿಕೊಂಡು ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಆ ಕಡೆ ಬೀನ್ಸ್ ಪಲ್ಯ ಮಾಡಿಕೊಂಡೆ. ಈ ಕಡೆ ಕ್ಯಾಬೇಜ್ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಒಂದೇ ಸತಿ ಎರಡು ಪಲ್ಯಗಳನ್ನು ಒಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆಕಾಳನ್ನು ಕೂಡ ಆವಾಗಲೇ ಬೇಯಿಸೋಕೆ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಉಶ್ಲಿ ಮಾಡ್ಕೊಂಬಿಡೋಣ. ಜೊತೆಯಲ್ಲಿ ಸ್ವಲ್ಪ ಕೋಸಂಬರಿ, ಇನ್ನು ಹಪ್ಪಳ, ವಡೆ ಇಷ್ಟು ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ತರಕಾರಿನೂ ಒಂದು ಸತಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ತುಂಬ ಈಸಿ ಆಗಿಬಿಡುತ್ತೆ. ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಕಾಯಿ ತುರ್ಕೊಳ್ಳೋದಾಗಿರ್ಬೋದು, ಈರುಳ್ಳಿ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದೊಂದೇ ಒಂದೊಂದೇ ಈ ಥರ ಒಗ್ಗರಣೆ ಹಾಕ್ಕೊಂಡು ಒಂದಾದಮೇಲೆ ಒಂದನ್ನು ಈ ಥರ ನಾನು ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಟೈಮ್ ಮ್ಯಾನೇಜ್ಮೆಂಟು ಕರೆಕ್ಟಾಗಿರುತ್ತೆ. 12 ಗಂಟೆಗೆ ನಾನು ಶುರು ಮಾಡಿದ್ದು, 12:30ಗೆ ಕರೆಕ್ಟಾಗಿ 12:30ಗೆ ಶುರು ಮಾಡಿದ್ದು ನಾನು ಅಡುಗೆನ. 3, 3:30ಗೆಲ್ಲ ಮುಗ್ದೋಗಿತ್ತು. ಅಷ್ಟೊಂದು ಅಡುಗೆನ ಒಬ್ಬಳೇ ಮಾಡಿದೆ. ಅದು ಎಲ್ಲ ಕಟ್ ಮಾಡಿಕೊಂಡು ನನ್ನ ಹಸ್ಬೆಂಡ್ ಈ ಟೈಮಲ್ಲಿದ್ದರೆ ಅವರು ಕೂಡ ಹೆಲ್ಪ್ ಮಾಡ್ತಾರೆ ನನಗೆ. ಇನ್ನು ಕಟ್ ಮಾಡೋದೆಲ್ಲ ಅವರೇ ಮಾಡಿಕೊಟ್ಬಿಡ್ತಾರೆ. ಇನ್ನು ಏನಾದರೂ ಎತ್ಕೊಡೋದು, ಇನ್ನು ಬೆಲ್ಲ ಒಡೆದು ಕೊಡೋದು, ಕಾಯಿ ತುರ್ಕೊಡೋದು, ಇದೆಲ್ಲ ಇದ್ದರೆ ಅವರೇ ಮಾಡ್ತಾಯಿದ್ರು. ಇವತ್ತು ಅವ್ರು ಇಲ್ಲದೇ ಇರೋದಕ್ಕೆ ನಾನೇ ಮಾಡ್ಕೊಳ್ತಾ ಇದ್ದೀನಿ ಎಲ್ಲನೂ ಒಬ್ಬಳೇ ಮಾಡ್ಕೊಳ್ಳೋಣ ಅಂಥೇಳಿ. ವಡೆಗೂ ಅಷ್ಟೇ ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ. ಲಾಸ್ಟಲ್ಲಿ ಪಾಪ ಅವ್ರು ಬಂದು ಸುಟ್ಕೊಟ್ರು ನನಗೆ. ವಡೆಗೆ ಬೆಳಗ್ಗೆನೇ ನೆನೆಸಿದ್ದೆ. ಒಂದು ಸ್ವಲ್ಪ ಎದ್ದಿದ ತಕ್ಷಣ ಉಗುರು ಬೆಚ್ಚಗಿರೋ ನೀರು ಹಾಕಿ ಇಟ್ಬಿಟ್ರೆ ಸಾಕು, ಮಧ್ಯಾಹ್ನದಷ್ಟೊತ್ತಿಗೆ ನೆಂದು ಬಿಡುತ್ತೆ. ಹೆಸರುಬೇಳೆನೂ ಅದನ್ನು ಕಡಲೆಬೇಳೆ ಎಲ್ಲನೂ ನೆನೆಸಿಟ್ಕೊಂಡ್ಬಿಟ್ಟಿದ್ದೆ. ಮತ್ತು ವಡೆಗೆ ನಾನು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಸ್ವಲ್ಪ ಜೀರಿಗೆ ಮತ್ತು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕೊತ್ತಂಬರಿ, ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು. 2 ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಲಾಸ್ಟಲ್ಲಿ ಸುಟ್ಕೊಳ್ಳೋಣ. ಈ ವಡೆನೂ ಮತ್ತು ಒಬ್ಬಟ್ಟನ್ನು ಲಾಸ್ಟಲ್ಲಿ ಮಾಡ್ಕೊಳ್ಳೋಣ. ಮಿಕ್ಕಿದ ಕೆಲಸ ಏನೇನಿದೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತೇಳಿ ರಸಮ್ಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ಪೂನು ಮೆಣಸು, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೆಣಸನ್ನ ಮೊದಲು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅದಾದಮೇಲೆ ಜೀರಿಗೆ ಹಾಕ್ಕೊಳ್ಳಿ. ಇಲ್ಲಾಂದರೆ ಜೀರಿಗೆ ಮೊದಲೇ ಸೀದೋಗ್ಬಿಡುತ್ತೆ. ಹಾಗಾಗಿ ತಣ್ಣಗಾದ್ಮೇಲೆ ಅದನ್ನ ಒಂದು ಕುಟಾಣಿಲಿ ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ಪುಡಿ ಮಾಡ್ಕೊಳ್ಳಿ, ಸ್ವಲ್ಪ ತರಿ ತರಿ ಆಗಿದ್ರೂ ಪರವಾಗಿಲ್ಲ. ಇನ್ನು ಟೊಮೊಟೊನ ನಾನು ಈ ಥರ ಕೈಯಲ್ಲೇ ಚೆನ್ನಾಗಿ ಕಿವುಚ್ಕೊಂಡು ಹಾಕ್ಕೊಳ್ತೀನಿ. ಈ ಥರ ಕಿವುಚ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಅದು ಮೇಲಿನ ಸಿಪ್ಪೆ ಎಲ್ಲ ತೆಗೆದುಬಿಡ್ಬೇಕು, ಆವಾಗ ಚೆನ್ನಾಗಿರುತ್ತೆ. ರುಬ್ಬಿ ಹಾಕೊಳ್ಳೋದಕ್ಕಿಂತ ಈ ಥರ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಒಗ್ಗರಣೆಗೆ ಅಂತೇಳಿ ಜೀರಿಗೆ, ಸಾಸಿವೆ, ಸ್ವಲ್ಪ ಇಂಗು, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಸಿಂಪಲಾಗಿ ಮಾಡ್ಕೊಳ್ತೀನಿ ನಾನು. ತುಂಬ ಬೇಳೆ ಎಲ್ಲ ಹಾಕಿ ಮಾಡ್ಕೊಳಕ್ಕೆ ಹೋಗಲ್ಲ. ಆ ಬೇಳೆ ನೀರೇ ಇರುತ್ತಲ್ವ, ಅದನ್ನೇ ಹಾಕಿ ಇವಾಗ ರಸಮ್ ಮಾಡ್ಕೊಳ್ಳೋದು ನಾನು. ಇನ್ನು ಅದು ಪೌಡ್ರು ಕೂಡ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಫ್ರೈ ಮಾಡಿಕೊಂಡು ಹುಣಸೆ ರಸನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಳ್ತಾ ಇದ್ದೀನಿ. ಇನ್ನು ಲಾಸ್ಟಲ್ಲಿ ಒಂಚೂರು ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಬ್ಯಾಲೆನ್ಸ್ಡ್ ಆಗಲಿ ಅಂತ ಹೇಳಿ. ಇನ್ನು ಬೀನ್ಸ್ ಪಲ್ಯನೂ ಕೂಡ ಮಾಡಿದ್ದೆ ಅಲ್ವಾ, ಅದನ್ನು ಒಂದು ಬೇರೆ ಬೌಲ್ಗೆ ಎತ್ತಿಟ್ಕೊಂಡು ಚಿತ್ರಾನ್ನದ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಕಡಲೆ ಬೀಜ, ಗೋಡಂಬಿನ ಈ ಥರ ಫ್ರೈ ಮಾಡಿ ಇಟ್ಕೊಳ್ತೀನಿ. ಒಗ್ಗರಣೆಲೇ ಮಾಡಿಬಿಟ್ರೆ ಅದು ಸ್ವಲ್ಪ ಕ್ರಿಸ್ಪಿನೆಸ್ ಇರಲ್ಲ ಅಂತೇಳಿ ಲಾಸ್ಟಲ್ಲಿ ಹಾಕೊಳ್ಳೋಣ ಅಂತೇಳಿ ಮೊದಲೇ ಫ್ರೈ ಮಾಡಿ ಇಟ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಆಲ್ಮೋಸ್ಟ್ ಚಿತ್ರಾನ್ನ ಮಾಡ್ಕೊಳ್ಳೋಕೆ ಬರುತ್ತೆ, ಆದರೆ ನಾನು ಹೇಗೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಅದನ್ನು ಕೂಡ ಶೇರ್ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ಕಾಯಿ ತುರಿ, ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಅದೇ ಒಂದು ಒಳ್ಳೆ ಟೇಸ್ಟು ಚಿತ್ರಾನ್ನಕ್ಕೆ. ನೀವು ಯಾವ ಥರನಾದರೂ ಮಾಡಿ ಚಿತ್ರಾನ್ನನ, ಆದರೆ ಕಾಯಿ ತುರಿ, ಕೊತ್ತಂಬರಿ ಹಾಕ್ಕೊಂಡ್ಬಿಟ್ರೆ ಹೋಟೆಲ್ ಸ್ಟೈಲಲ್ಲಿರುತ್ತೆ. ಹಾಗಾಗಿ ನಾನು ಕೂಡ ಕಂಪಲ್ಸರಿ ಹಾಕ್ಕೊಳ್ತೀನಿ. ಇನ್ನು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ರೆ ಇದು ಕೂಡ ಬೇಗನೆ ರೆಡಿ ಆಗೋಗ್ಬಿಡುತ್ತೆ. ಇನ್ನು ಬೇಳೆನೂ ಕೂಡ ತಣ್ಣಗಾಗಿತ್ತಲ್ವ ಹೂರಣಕ್ಕೋಸ್ಕರ, ಅದನ್ನು ಕೂಡ ನಾನು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫಿಲ್ಟರಲ್ಲಿ ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೆ ನೀಟಾಗಿ ಹೂರಣ ನಮಗೆ ರೆಡಿ ಆಗುತ್ತೆ. ಮಿಕ್ಸಿಲಿ ಆಡಿಸ್ಕೊಂಡ್ರೆ ಅದು ಬೇಳೆ ಬೇಳೆ ಹಂಗಂಗೆ ಇರುತ್ತೆ, ಒಬ್ಬಟ್ಟು ಕೂಡ ನೀಟಾಗಿ ಬರಲ್ಲ. ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತೀನಿ. ಮಿಕ್ಸಿ ತಿರ್ಗೋದೇ ಇಲ್ಲ, ಅದಕ್ಕೆ ನೀರು ಹಾಕಿ ರುಬ್ಬೋ ಆಪ್ಷನ್ ಆಗಿಬಿಡುತ್ತೆ. ಹಾಗಾಗಿ ಯಾಕಂದರೆ ಒಬ್ಬಟ್ಟಿಗೆ ನೀರು ಹಾಕಬಾರ್ದಲ್ವ, ಹಾಗಾಗಿ ಹೂರಣ ಮತ್ತು ಹಿಟ್ಟು ನೀಟಾಗಿ ಒಂದು ಲೆಕ್ಕಾಚಾರವಾಗಿ ಹದವಾಗಿ ಬಂದುಬಿಟ್ರೆ ಒಬ್ಬಟ್ಟು ಮಾಡ್ದಂಗೆ ಲೆಕ್ಕನೇ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಸಾಫ್ಟಾಗಿ ಬರುತ್ತೆ. ಕಲಿಯೋರು ಕೂಡ ಈ ಥರ ಒಂದು ಸತಿ ಟ್ರೈ ಮಾಡಿ ಆರಾಮಾಗಿ ಮಾಡ್ಕೋಬೋದು ನೀವು ಕೂಡ. ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟಲ್ಲೇ ಇಷ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ ನಾನು. ಮೊದಲೆಲ್ಲನೂ ನನಗೆ ಮಾಡಿ ಅಭ್ಯಾಸ ಇತ್ತಲ್ವ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆನೂ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ತಾರೆ ಹೂರಣಕ್ಕೆ. ನಾನು ಕಾಯಿ ತುರಿ ಏನು ಹಾಕ್ಕೊಂಡಿಲ್ಲ, ಅಷ್ಟೊಂದು ಎಲ್ಲದಕ್ಕೂ ಕಾಯಿ ತುರಿ ಬಳ್ಸೋಕ್ಕೆ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಕಾಯಿನ ಯೂಸ್ ಮಾಡ್ಕೊಂಡಿಲ್ಲ ನಾನು. ನೋಡ್ತಾ ಇದ್ದೀರಲ್ವ ಒಬ್ಬಟ್ಟು ಎಷ್ಟು ನೀಟಾಗಿ ಬರ್ತಾಯಿದೆ. ನಾನು ಬಟರ್ ಪೇಪರ್ ತರೋದು ಮರ್ತೋಗ್ಬಿಟ್ಟಿದ್ದೆ, ಹಾಗಾಗಿ ಈ ಥರ ಟ್ರಾನ್ಸ್ಪರೆಂಟ್ ಇರೋ ಪೇಪರ್ನ ತೊಗೊಂಡು ಮಾಡ್ಕೊಂಡ್ರು ಆರಾಮಾಗಿ ಬರುತ್ತೆ. ನಾವು ಯಾವ ಥರ ರೌಂಡ್ ಶೇಪ್ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಗೊತ್ತಾಗುತ್ತಲ್ವ. ಹಾಗಾಗಿ ಎಷ್ಟು ತೆಳ್ಳಗೆ ನೀಟಾಗಿ ದೊಡ್ಡ ದೊಡ್ಡದಾಗಿ ಬಂದಿದೆ ಅಲ್ವಾ. ಕಲಿಯೋರು ಕೂಡ ಈ ಥರ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಕೂಡ ಒಬ್ಬಟ್ಟು ಆರಾಮಾಗಿ ಮಾಡ್ಬೋದು. ಇನ್ನು ಲಾಸ್ಟಲ್ಲಿ ಕೋಸಂಬರಿ ಮಾಡೋದೊಂದು ಬ್ಯಾಲೆನ್ಸ್ ಇತ್ತು, ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಕೂಡ ವಡೆಗೆ ಅವರೇ ಸುಟ್ಕೊಟ್ರು, ಹಾಗಾಗಿ ವಡೆ ಕ್ಲಿಪ್ಪು ಅಷ್ಟೊಂದು ನೀಟಾಗಿ ನಾನು ಮಾಡಿಲ್ಲ ಅಂದ್ಕೊಳ್ತೀನಿ, ಅವರೇ ಮಾಡ್ತಾ ಇರೋದ್ರಿಂದ. ಲಾಸ್ಟಲ್ಲಿ ಪಾಪ ಬಂದುಬಿಟ್ಟು ಎಲ್ಲ ಒಬ್ಬಳೇ ಮಾಡ್ಕೊಂಡ ಈ ಸತಿ ಅಂತೇಳಿ ನನ್ನ ಜೊತೆ ಮಾತಾಡಿಕೊಂಡು ಅವರು ವಡೆ ಸುಡ್ತಾಯಿದ್ರು. ಇನ್ನು ನಾನು ಒಬ್ಬಟ್ಟೆಲ್ಲ ಮುಗಿಸ್ಕೊಂಡು ಕೋಸಂಬರಿಗೆ ರೆಡಿ ಮಾಡಿಕೊಂಡೆ. ಕೊನೆಯದಾಗಿ ಫೈನಲ್ಲಾಗಿ ಒಂದು ಒಗ್ಗರಣೆ ಹಾಕ್ಬಿಟ್ರೆ ಕೋಸಂಬರಿನೂ ಕೂಡ ರೆಡಿ ಆಗೋಯ್ತು ಅಂತಲೇ ಹೇಳ್ಬೋದು. ಫೈನಲಿ ನಮ್ಮ ಊಟ ಹೇಗಿತ್ತು ಅಂತೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಏನೇನು ಮಾಡ್ಕೊಂಡಿದ್ದೀನಿ ಅಂತ ಅಡುಗೆ.
ಫೈನಲಿ ಎಲ್ಲ ಅಡುಗೆ ಮುಗೀತು. ಅಡುಗೆ ಮುಗಿಯೋಷ್ಟೊತ್ತಿಗೆ 3:30ನೇ ಆಗಿದೆ. 12 ಗಂಟೆಗೂ 12:30ಗೆ ನಾನು ಸ್ಟಾರ್ಟ್ ಮಾಡಿದ್ದು. ಬೇಗನೆ ಮಾಡ್ತಾ ಇದ್ದೆ, ವೀಡಿಯೋ ಮಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಚಿತ್ರಾನ್ನ, ವಡೆ, ಹಪ್ಪಳ. ವಡೆನ ಆ್ಯಕ್ಚುಲಿ ಅಚ್ಚು ಸುಟ್ಕೊಟ್ರು ಪಾಪ, ಲಾಸ್ಟಲ್ಲಿ ಬಂದರು ಅವರು ಕೆಲ್ಸಕ್ಕೆ ಹೋಗಿ. ಇನ್ನು ಕೋಸಂಬರಿ, ಇದು ಬಂದು ಉಶ್ಲಿ ಮಾಡ್ಕೊಂಡಿದ್ದೀನಿ. ಇದು ಪಲ್ಯ, ಇದು ಸ್ವಲ್ಪ ಕ್ಯಾಬೇಜ್ ಪಲ್ಯನೂ ಮಾಡಿಕೊಂಡೆ, ಮತ್ತು ಒಬ್ಬಟ್ಟು, ತುಪ್ಪ. ಇವಾಗೆಲ್ಲರೂ ಹೊಟ್ಟೆ ಹಸ್ಕೊಂಡಿದ್ದೀವಿ ಆಲ್ರೆಡಿ. ಈಗ ಹೋಗಿ ಊಟ ಮಾಡೋದಷ್ಟೇ. ಪೂಜೆಗೂ ಆಗಲೇ ಹನಿ ಕೈಲೇ ಮಾಡೋವಾಗಲೇ ಕೊಟ್ಬಿಟ್ಟಿದ್ದೆ. ಅವಳು ದೀಪ ಅಂಟಿಸೋವಾಗಲೇ ಮತ್ತೊಂದು ಸತಿ ದೀಪ ಅಂಟಿಸಿ ಪ್ರಸಾದ ಎಲ್ಲ ಇಟ್ಲು. ಸೊ ಇವಾಗ ನಾವು ಊಟ ಮಾಡ್ತೀವಿ, ಹೊಟ್ಟೆ ಹಸ್ದು ಮತ್ತೆ ಸಿಗ್ತೀವಿ.
ಇನ್ನು ಈ ಥರ ಹಬ್ಬಗಳ ಟೈಮಲ್ಲಿ ಎಲೆ ತುಂಬ ಊಟ ಹಾಕ್ಕೊಂಡು ಕುತ್ಕೊಳ್ಳೋದು ನಮ್ಗೆ ಅಭ್ಯಾಸ. ಎಲೆಯಲ್ಲಿ ಊಟ ಮಾಡೋದು ಒಂಥರ ಖುಷಿನೇ. ಹನಿಗೆ ತುಂಬ ಇಷ್ಟ, ಆದರೆ ಅವಳು ಹೊಟ್ಟೆ ಹಸಿ ಅಂತೇಳಿ ತಟ್ಟೆಲೇ ಊಟ ಮಾಡ್ತಾಯಿದ್ಲು. ಇನ್ನು ಊಟನ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಪಟಾಕಿ ಹೊಡೆಯೋಕ್ಕಂತ ಹೋದ್ವಿ. ಇದಾಗಿತ್ತು ನಮ್ಮ ದೀಪಾವಳಿ. ನಿಮ್ದು ಹೇಗಿತ್ತು ತಪ್ಪದೆ ಕಮೆಂಟ್ ಮಾಡಿ.